ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ಪ್ರವಾಸಿಗರ ಮೇಲೆ ನಡೆಸಿದ ಗುಂಡಿನ ದಾಳಿಯ ಹಿನ್ನೆಲೆಯಲ್ಲಿ ಸೈನಿಕರ ಸುರಕ್ಷತೆ ಮತ್ತು ಭಯೋತ್ಪಾದಕರ ನಿಗ್ರಹಕ್ಕಾಗಿ ಕಾರವಾರದ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನಡೆದಿದೆ.
ಯುವ ಮೀನುಗಾರರ ಸಂಘರ್ಷ ಸಮಿತಿ ಮತ್ತು ಸತ್ಯಸಾಯಿ ಸೇವಾ ಸಮಿತಿಯ ಸದಸ್ಯರು ಈ ಪೂಜೆಯಲ್ಲಿ ಭಾಗವಹಿಸಿ ದೇವರಿಗೆ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಪಂಚಾಮೃತ ಅಭಿಷೇಕ, ಪುಷ್ಪಾರ್ಚನೆ ಸೇರಿದಂತೆ ವಿವಿಧ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಭಯೋತ್ಪಾದಕರನ್ನು ಸದೆಬಡಿಯುವ ಯೋಧರಿಗೆ ಶ್ರೀರಕ್ಷೆ ನೀಡುವಂತೆ ಪೂಜೆಯಲ್ಲಿ ಭಾಗವಹಿಸಿದವರು ದೇವರಲ್ಲಿ ಪ್ರಾರ್ಥಿಸಿದರು. ಸೈನಿಕರು ಸುರಕ್ಷಿತವಾಗಿ ತಮ್ಮ ಕರ್ತವ್ಯ ನಿರ್ವಹಿಸಲು ಮತ್ತು ಯಾವುದೇ ತೊಂದರೆ ಎದುರಿಸಬಾರದು, ಭಾರತೀಯ ಸೈನ್ಯಕ್ಕೆ ಯಶಸ್ಸು ದೊರಕಲಿ ಮತ್ತು ಭಯೋತ್ಪಾದಕರ ನಿಗ್ರಹವಾಗಲಿ ಎಂದು ಪ್ರಾರ್ಥಿಸಲಾಯಿತು. ಜೊತೆಗೆ ಯೋಧರ ಕುಟುಂಬಗಳು ಸುಖ ಶಾಂತಿ ಪಡೆಯಲಿ ಮತ್ತು ಪಾಕಿಸ್ತಾನದ ಭಯೋತ್ಪಾದಕರಿಗೆ ಸೈನಿಕರು ತಕ್ಕ ಉತ್ತರ ನೀಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದ್ದಾರೆ.
ಆದರೆ ನಮ್ಮಿಂದ ಏನಾದರೂ ಒಂದು ಮಾಡಬೇಕು ಹೇಳುವಂತಹ ಒಂದು ಸಂಕಲ್ಪವನ್ನ ಭಕ್ತಾದಿಗಳು ಕೇಳಿಕೊಂಡಂತಹ ಸಂದರ್ಭದಲ್ಲಿ ವಿನಾಯಕ್ ಹರಿಕಂತ್ರ ಎಂಬುವಂಥವರು ದೇವರಲ್ಲಿ ಏನಾದರೂ ಒಂದು ಸೇವೆಯನ್ನು ಮಾಡುವ ಹೇಳುವಂತಹ ಒಂದು ಇಟ್ಟಾಗ, ಆಗ ಅವರಿಗೆ ನಾನು ಸೂಚನೆಯನ್ನು ಕೊಟ್ಟಿರುವ ಪ್ರಕಾರ ಇವತ್ತಿನ ದಿವಸ ಶ್ರೀ ಸಿದ್ಧಿವಿನಾಯಕನಲ್ಲಿ ವಿಶೇಷ ಸಂಕಲ್ಪವನ್ನು ಇಟ್ಟಾಗಿದೆ. ಹೋದಂತಹ ಸೈನಿಕರು ಯಾವತ್ತೂ ಕೂಡ ಸಂತೋಷದಿಂದ ಬರುವಂತಹ ರೀತಿಯಲ್ಲಿ ಆಗಬೇಕು. ಅವರ ಕುಟುಂಬದವರು ಯಾವತ್ತೂ ಕೂಡ ತಮ್ಮ ಮಕ್ಕಳನ್ನ ನೋಡುವಂತಹ ಕುತೂಹಲದಿಂದ ಯಾವ ರೀತಿ ಕಾಯ್ತಾ ಇರ್ತಾರೋ, ಆ ಕಾಯುವಂತಹ ಒಂದು ಹೃದಯ ಯಾವತ್ತೂ ಕೂಡ ಸಂತೋಷವಾಗಿ ನೋಡುವಂತಹ ರೀತಿಯಲ್ಲಿ ಆಗಬೇಕು. ಯಾವ ಉದ್ದೇಶದಿಂದ, ಯಾವ ಒಂದು ಒಳಿತಿಗಾಗಿ ಯಾರು ಮುಂದಾಳತ್ವವನ್ನ ವಹಿಸಿ ಹೋಗ್ತಾ ಇದ್ದಾರೋ ಅವರಿಗೆ ವಿಶೇಷ ರಕ್ಷಣೆ ಆಗಬೇಕು. ಅಂದ್ರೆ ಒಂದು ಒಳ್ಳೆಯದನ್ನು ಮಾಡಲಿಕ್ಕೆ ಹೊರಟಾಗ ಅವರು ರಕ್ಷಣೆ ಆಗಿದ್ರೆ ದೇಶ ಉಳಿತದೆಯಂತೆ. ಅದಕ್ಕಾಗಿ ದೇಶಕ್ಕಾಗಿ ಯಾರ್ಯಾರು ಶ್ರಮವನ್ನು ಪಡಲಿಕ್ಕೆ ಹೋಗ್ತಾ ಇದ್ದಾರೋ ಆ ಹೋಗುವಂತಹ ದೇಶ ನಮ್ಮ ದೇಶ ಹೇಳುವಂತಹ ಒಂದು ಸಂತೋಷ. ಯಾಕೆ ಕೇಳಿದ್ರೆ ಇಲ್ಲಿ ಎಲ್ಲಾ ಜಾತಿಗಳು ಕೂಡ ಇದ್ದಾರೆ. ಹಾಗೆ ಈ ಒಂದು ಸನ್ನಿಧಿಗೂ ಕೂಡ ಎಲ್ಲಾ ಜಾತಿಗಳು ಕೂಡ ಈ ದೇವರ ಸೇವೆಗೆ ಬರ್ತಾ ಇದ್ದಾರೆ. ಆ ಜಾತಿ ಈ ಜಾತಿ ಹೇಳಿ ಭೇದ ಭಾವಗಳ ಇಲ್ಲದೆ ಈ ಒಂದು ಸನ್ನಿಧಿ ನಡೀತಾ ಇರೋದ್ರಿಂದ ಪ್ರಾತಃ ಕಾಲವಾದ ಮೇಲೆ ಎಲ್ಲ ಮಾರ್ಕೆಟ್ನವರು ಕೂಡ ಬಂದು ಇವನ ದರ್ಶನವನ್ನ ಪಡೆದು ಹೋಗುವಂತಹ ವಿಶೇಷವಾದಂತಹ ಸನ್ನಿಧಿಯಲ್ಲಿ ಹೋಗಿರುವಂತಹ ವಿಶೇಷವಾದಂತಹ ಜನರು ಯಾವ ರೀತಿ ಒಂದು ಈ ಒಂದು ವಿಶೇಷವಾದಂತಹ ಕಲ್ಪನೆಗಳು ಇಲ್ಲದೆ ಇರುವ ರೀತಿಯಲ್ಲಿ ಯಾವ ರೀತಿ ಸಾವುಗಳನ್ನು ಒಪ್ಪಿದಾರೋ ಇದು ಕೊನೆಯದಾಗಬೇಕು. ಇನ್ನು ಮುಂದೆ ಆ ರೀತಿಯ ಕೃತ್ಯಗಳು ನಡೆಯದೇ ಇರುವ ರೀತಿಯಲ್ಲಿ ಎಲ್ಲರೂ ಕೂಡ ಅದಕ್ಕೆ ಸಹಕಾರವನ್ನ ಕೊಡುವಂತ ರೀತಿಯಲ್ಲಿ ಆಗಬೇಕು. ಹಾಗೆ ಕಾರವಾರದ ಜಿಲ್ಲೆಯ ಸನ್ನಿಧಿ ಆಗಿರೋದರಿಂದ ವಿಶೇಷವಾಗಿ ಎಲ್ಲ ಜನರು ಸೇರಿ, ಅಂದ್ರೆ ಲೋಕ ಕಲ್ಯಾಣಾರ್ಥವಾಗಿ ಈ ಒಂದು ವಿಶೇಷ ಪೂಜೆಯನ್ನು ಹಮ್ಮಿಕೊಂಡಾಗಿದೆ. ಪ್ರಾತಃ ಕಾಲದಲ್ಲಿ ಈಶ್ವರನ ಪ್ರಿಯವಾದಂತಹ ರುದ್ರಾಭಿಷೇಕ, ಗಣಪತಿಗೆ ವಿಶೇಷವಾದಂತಹ ಫಲಪಂಚಾಮೃತಾದಿ ಅಭಿಷೇಕ ಹಾಗೆ ಪುಷ್ಪ ಅಲಂಕಾರವನ್ನ ಮಾಡಿ ಆ ದೇವರಲ್ಲಿ ಎಲ್ಲರೂ ಕೂಡ ಶ್ರದ್ಧೆಯಿಂದ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡ ಶ್ರದ್ಧೆಯಿಂದ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಯಾವತ್ತೂ ಕೂಡ ನಮ್ಮ ದೇಶವನ್ನ ಸಂತೋಷದಿಂದ ಇರುವಂತ ರೀತಿಯಲ್ಲಿ ಆಗಬೇಕು. ನಮ್ಮ ಮಕ್ಕಳು ಎಲ್ಲಿದ್ದರೂ ಕೂಡ ಒಳ್ಳೆಯ ರೀತಿಯಲ್ಲಿ ಸಂತೋಷದಿಂದ ಕಾಲವನ್ನ ಕಳೆಯುವಂತ ಒಂದು ಕ್ಷೇತ್ರವಾಗಿ ಬೇಕು ಹೇಳುವಂತ ಒಂದು ಸಂಕಲ್ಪವನ್ನ ಇಟ್ಟು ಇವತ್ತಿನ ದಿವಸ ವಿಶೇಷವಾಗಿ ಅಂದ್ರೆ ಈ ದೀಪಜ್ಯೋತಿ ಹಾಗೆ ಪುಷ್ಪಗಳು ಅಂದ್ರೆ ಸಹಸ್ರನಾಮದಿಂದ ಅರ್ಚನೆ ಮಾಡಿರುವ ಸಂಕಲ್ಪದ ಪುಷ್ಪ. ಈ ದೀಪಜ್ಯೋತಿ ಅಂದ್ರೆ ಈ ದೀಪದಲ್ಲಿ ಆ ತುಪ್ಪ ಇರುವ ತನಕ ಯಾವ ರೀತಿ ದೀಪ ಉರಿತದೆಯೋ ಹಾಗೆ ನಮ್ಮ ಆತ್ಮ ಇರುವ ತನಕ, ಅಂದ್ರೆ ನಮ್ಮ ಜೀವ ಇರುವ ತನಕ ಕೂಡ ನಾವು ಯಾವತ್ತೂ ಕೂಡ ಉರಿತಾ ಇರುವಂತಹ ರೀತಿಯಲ್ಲಿ ದೀಪ ಜ್ಯೋತಿ ಆಗಿ ಆಗಬೇಕು.
Canara Plus News, Karwar.